ಮುನ್ನೂರ ಐವತ್ ಮೂರಾ ಐವತ್ ಮೂರ ಐವತ್ ಮೂರ ಐವತ್ ಮೂರ ಐವತ್ತು ಮುನ್ನೂರ ಐವತ್ ಮೂನ್ ಇದೆ ಮುನ್ನೂರ ಎಪ್ಪ ಎಪ್ಪ ಎಂಬತ್ ಮುನ್ನೂರ ಎಂಬತ್ ಮುಂದ್ರ ಎಂಬತ್ ಮೂರ ಎಂಬತ್ ಮುಂದೂರ ಎಂಬತ್ ಮುಂದ್ರ ಎಂಬತ್ ರೈ ಎಂಬತ್ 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 ಮುನ್ನೂರ ನಾನೂರ ನಾನೂರ ನಾನೂರು ನಾನೂರು ರೂಪಾಯಿ ನಾನೂರು ನಾರ ಎಂಬತ್ತು ರೂಪಾಯಿ ನಾಲ್ಕು ಐನೂರು ಐನೂರು ಇಪ್ಪತ್ತ್ ಮುಂದ್ರ ಐವತ್ತು ಮುಂದೂರ ಎಪ್ಪತ್ತು ಮುಂದ್ರ ढाड़ी क्या बजाता है? मंदरा <ones routinely in pc bone> है इस मंदरा इस मंदरा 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 देश मंदरा देश मंदरीपत मंदरीपत मंदर मुरस मंदर मुरस मंदर नलवा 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 देश मंदर नलवा देश मंदरीपत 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 नानोर नानोर ना मंदरीपत मंदरीपत मंदरी ಐನೂರು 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 ಐನೂರ ಐದು ಐನೂರು ಐದು ಐನೂರು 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 ಇಪ್ಪತ್ತು ಐನೂರು ಮೂವತ್ತು ಐನೂರ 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 ಎಪ್ಪತ್ತು ಐನೂರ ಎಪ್ಪತ್ತು ಆರುನೂರು ಆರುನೂರ ಐದು ಆರುನೂರೂರಪ್ಪತ್ತು